ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವು ಹೊರಟಿರೋದು ವೈಟ್ ಫೀಲ್ಡ್ ಹತ್ರ, ಅಂದರೆ ಕಾಡುಗೋಡಿ ಹತ್ರ ಅತ್ತಿಗೆ ಅವ್ರ ಅಕ್ಕ ಮನೆಗೆ ಗೃಹ ಪ್ರವೇಶ ಇತ್ತು. ಹಾಗಾಗಿ ನಾನು ಅದಕ್ಕೆ ಅಲ್ಲಿ ಹೊರಟ್ವಿ. ಅಂದರೆ ನಾಳೆ ಇರೋ ಗೃಹ ಪ್ರವೇಶಕ್ಕೆ ಒಂದಿನ ಮುಂದಾಗೆ ಹೊರಟ್ವಿ. ಇದೊಂದು ಆಗಲೇ ಗೃಹ ಪ್ರವೇಶ ಆಗಿ ಒಂದು 2-3 ಡೇಸ್ ಆಗೋಯಿತು. ನಾನು ವೀಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ನಮ್ಮ ಮನೆಯಿಂದ ಹೊರಟ್ವಿ ಅಂತಂದರೆ ಮೆಟ್ರೋ ಅಂತೂ ಖಾಲಿ ಇದ್ದೇ ಇರುತ್ತೆ. ಅದೇ ಮೆಜೆಸ್ಟಿಕ್ ಹೋಗಿ ನಾವು ಅಲ್ಲಿಂದ ಹೋಗ್ತೀವಿ ಅಂತಂದರೆ ಸೀಟ್ ಸಿಗೋದಂತೂ ತುಂಬಾ ಕಷ್ಟ. ನಾವು ಬರೋ ಅಷ್ಟರಲ್ಲಿ ಸಂಜೆ ಒಂದು 5 ಗಂಟೆ ಹಾಗೆ ಹೋಯಿತು. ಅಂದರೆ ನಮ್ಮ ಮನೆಯಿಂದ ಅತ್ತಿಗೆಯವ್ರ ಅಕ್ಕ ಮನೆಗೆ ಬೇಗ ಹೋಗ್ಬೋದು. ಅತ್ತಿಗೆಯವ್ರ ಅಮ್ಮ ಮನೆಗೆ ಅಂತಂದರೆ ನಾವು ಹೊಸಕೋಟೆಗೆ ಹೋಗ್ತೀವಲ್ಲ, ಅಲ್ಲಿ ಹೋಗೋದಕ್ಕೆ ಸ್ವಲ್ಪ ಕಷ್ಟ. ಇಲ್ಲಿ ವೈಟ್ ಫೀಲ್ಡ್ ಹತ್ರ ಅಂದರೆ ಓಫಾಮ್ ಹತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಒಂದು 10 ನಿಮಿಷನೇ ನಾವು ಆಟೋನಲ್ಲಿ ವೆಯ್ಟ್ ಮಾಡಿದ್ವಿ ಅಂತ ಅನಿಸುತ್ತೆ. ಒಂದು 10 ನಿಮಿಷದ ಮೇಲೇ ಆಯಿತು. ತುಂಬ ಟ್ರಾಫಿಕ್ ಇತ್ತು. ನಾವು ಹೋಗೋಷ್ಟರಲ್ಲಿ ಸಂಜೆ ಆಗುತ್ತೆ. ಅಂದರೆ ಸಂಜೆ ಗಣಪತಿ ಹೋಮ ಮತ್ತು ಲಕ್ಷ್ಮೀ ಪೂಜೆ ಐತೆ ಅಂತ ಹೇಳಿದರು. ಹಾಗಾಗಿ ಇನ್ನು ಬೆಳಿಗ್ಗೆ ಹೋದರೆ ಆಗಲ್ಲ ಅಂತ ಹೇಳಿ ನಾವು ಮನೆಯಲ್ಲೆಲ್ಲ ಮಾಡಿ ಹೊರಟ್ವಿ. ನಾವು ಹೋಗೋಷ್ಟರಲ್ಲಿ ಇವಾಗ ಬೇಗನೆ ಬೇಗ ಕತ್ತಲೆ ಆಗೋಗುತ್ತಲ್ಲ, ನಾವು 6 ಗಂಟೆ ಅಷ್ಟರೆಲ್ಲ ಕತ್ತಲಾಗಿತ್ತು. ಅವರು ಚಪ್ಪರ ಹಾಕಿ ಅದಕ್ಕೆ ಪೂಜೆ ಅಂತ ಮಾಡ್ತಾಯಿದ್ರು. ನಾನು ಮತ್ತು ಮೌನ ಮತ್ತು ಉಜ್ಜಿ ನಾವು ಗೋಲ್ಗಪ್ಪ ತಿನ್ಕೊಬರೋದಕ್ಕೆ ಹೋಗೋಣ, ಇನ್ನು ಪೂಜೆ ಸ್ಟಾರ್ಟ್ ಆಗಿರಲಿಲ್ವಲ್ಲ, ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಾನು ಮತ್ತು ಉಜ್ಜಿ ಹೋಗ್ಬೇಕಾದ್ರೆ ಅತ್ತಿಗೆನೂ ಮತ್ತು ಅವ್ರ ಅತ್ತಿಗೆ ಅವರಿಬ್ಬರು, ವನಿತಕ್ಕನೂ ಅತ್ತಿಗೆ ಅವರಿಬ್ಬರು ಬಂದರು. ಅವರಿಬ್ಬರು ನಾವು ಬರ್ತೀವಿ ಅಂತ ಹೇಳಿಬಿಟ್ಟು ಬಂದರು. ಬ್ಯಾಂಗಲ್ ಸ್ಟೋರ್ಗೆ ಹೋಗಬೇಕು ಹಾಗೆ ಅಂತ ಹೇಳಿ, ಪದ್ದು ಏನೋ ಬೇಕು ಅಂತ ಹೇಳಿದ್ಲು ಅಂತ ಹೇಳಿಬಿಟ್ಟು ಅವ್ರು ಬಂದರು. ನಾವು ಹೋಗಿ ಅಲ್ಲಿ ಫಸ್ಟು ಮೌನ ಚೆನ್ನಾಗಿದೆ, ಅಲ್ಲಿ ಗೋಲ್ಗಪ್ಪ ಚೆನ್ನಾಗಿತ್ತು ಅತ್ತೆ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ನಾವು ಅಲ್ಲಿ ಹೋಗಿ ತಿಂದ್ಬಿಟ್ಟು ಬಂದ್ವಿ. ಏನೋ ಒಂಥರ ಖುಷಿ ಆಯಿತು. ಮತ್ತು ಅಲ್ಲಿಂದ ನಾವು ಬರೋಷ್ಟರಲ್ಲಿ ಪುರೋಹಿತರುಗಳೆಲ್ಲ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅಂದರೆ ಇವಾಗ ಗಣಪತಿ ಹೋಮ ಮಾಡ್ತೀರಿ, ಬೆಳಗ್ಗೆ ಲಕ್ಷ್ಮೀ ಪೂಜೆ ಎಲ್ಲ ಇದೆ ಅಂತೆಲ್ಲ ಹೇಳಿದ್ರು. ಸರಿ ಅಂತ ಹೇಳಿ ನಾವಿಲ್ಲಿ ಬಂದ್ವಿ. ಮನೆ ಅಂತೂ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಅಂದರೆ ಗ್ರ್ಯಾಂಡಾಗಿ ಏನು ಗೃಹ ಪ್ರವೇಶ ಮಾಡ್ತಾಯಿಲ್ಲ, ಬರೀ ಫ್ಯಾಮಿಲಿಯವ್ರಿಗಷ್ಟೇ ಹೇಳ್ಕೊಂಡು ಗೃಹ ಪ್ರವೇಶ ಮಾಡ್ತಾ ಇರೋದು, ಬೇರೆ ಯಾರಿಗೂ ಅಷ್ಟು ಹೇಳಿಲ್ಲ.
ರಾಯರ ಫೋಟೋ ಇಡಿಸ್ಬೋದಾ? ಅಲ್ಲ, ಇಟ್ಕೋಬೋದಾ ಅಂದ್ರೆ ಆ ಥರ?
ಅಂದರೆ ಇನ್ನು ಮನೆ ಕೆಲಸ ತುಂಬಾ ಇದೆ. ಇನ್ನು ಧನುರ್ಮಾಸ ಸ್ಟಾರ್ಟ್ ಆಗುತ್ತಲ್ಲ, ಆಮೇಲೆ ದಿನಗಳು ಚೆನ್ನಾಗಿಲ್ಲ ಅಂತ ಹೇಳಿ ಇವಾಗ ಸಿಂಪಲಾಗಿ ಗೃಹ ಪ್ರವೇಶ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಲು ಕುಸ್ಕೊಂಡು ಹೋಗೋದು ಅಂತ ಹೇಳಿ ಪೂಜೆ ಇನ್ನು ಕೆಲಸ ಪಾಪ ನಡೀತಾನೆ ಇತ್ತು.
ಹಾಂ. ಹಾಂ.
ಅದು ಹೊಸ್ಲು ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಇನ್ನು ಅದು ಪಾಪ ಪೇಂಟೆಲ್ಲ ಹಾಗೆ ಮಾಡಿದರು. ಅದು ಇನ್ನೂ ಹಸಿ ಹಸಿನೇ ಇತ್ತು. ಎಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಡಬೇಕಲ್ಲ, ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಲೈಟಿಂಗ್ಸ್ ಎಲ್ಲ ಅದು ಬ್ಲೂಟೂತ್ ಆನ್ ಮಾಡಿದ್ರೆ ಸಾಂಗ್ ಬರುತ್ತೆ ಅಂತ ಹೇಳಿದ್ರು. ಅಯ್ಯೋ, ಪುರೋಹಿತರು 10 ಗಂಟೆ ಮೇಲೆ ಪೂಜೆ ಅಂತ ಹೇಳಿದ್ರು. ಅಷ್ಟರಲ್ಲಿ ಊಟ ಎಲ್ಲ ಮುಗಿಸ್ಕೊಂಬರೋಣ ಅಂತ ಹೇಳಿ ನಾವು ಊಟಕ್ಕೆ ಬಂದ್ವಿ. ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು, ಇರೋದಕ್ಕೆ ಆಗ್ತಾಯಿರಲಿಲ್ಲ, ತುಂಬ ಚಳಿ ಆಗ್ತಾಯಿತ್ತು. ನಾ ಹಾಗೂ ಯಾಕೆ ಇಲ್ಲಿ ಇಷ್ಟೊಂದು ಚಳಿ.
ಸಂಕಲ್ಪ್ಯ ಓಂ ಶಿವ ಶಿವ ಶಂಭೋ ರಾಜ್ಞಾಯ
ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯಪರಾರ್ಧೆ ಶ್ವೇತವರಾಹ ಕಲ್ಪೆ
ಮಾರ್ಗಶಿರ ಮಾಸೆ ಶುಕ್ಲಪಕ್ಷ ಶುಭ ವಾಸರಸ್ತು ವಾಸರಃ ಬುಧವಾಸರ ಯುಕ್ತಾಯ ಷಷ್ಟಮ್ಯಾಂ ಶುಭತಿಥೋ ಶ್ರವಣ ನಕ್ಷತ್ರ ವೃತ್ತಿನಾಮ ಯೋಗ ಕೌಳವ ನಾಮಕರಣ.
ತರಂಗಿಣಿ ಗಂಗೆ ಹಿಮವಿದು ಮುಕ್ತಾ ಧವಲ ತರಂಗೆ ದೂರೀಕುರು ಮಮ ದುಷ್ಕೃತಿ ಭಾರಂ ಕುರು ಕೃಪಯಾ ಭವಸಾಗರ ಪಾರಂ.
ತವ ಜಲಮಮಲಂ
ಹೇನಾಲಿಖಿತಂ ಖಲು ತೇನ ಗೃಹಿತಂ.
ಕರ್ಮಪದಂ ಮಾತಾ ಶ್ರೀ ಗಂಗಾ ಪರಮೇಶ್ವರ್ಯೈ ಪ್ರಾರ್ಥನಂ ಸಮರ್ಪಯಾಮಿ.
ನಮೋ ನಮಃ.
ಕರ್ಪೂರಮಂಗಳ
ನೀರಾಜನಂ ದರ್ಶಯಾಮಿ. ನೀರಾಜನಾನಂತರೆ ಆಚಮನೀಯಂ ಸಮರ್ಪಯಾಮಿ.
ಓಂ ಭೂರ್ ತಾಯಿ ದೀಪಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಮ್ಮಲ್ಲಿರುವ ಅಜ್ಞಾನ ಅಂಧಕಾರವನ್ನೆಲ್ಲ ಹೋಗಲಾಡಿಸಿ ಪರಿಪೂರ್ಣ ಜ್ಞಾನವನ್ನು ಕೊಟ್ಟು ದೀರ್ಘ ಸೌಮಂಗಲತ್ವವನ್ನು ಕೊಟ್ಟು ಕಾಪಾಡುತ್ತಲೇ ತಾಯಿ ದೀಪಲಕ್ಷ್ಮಿ ಅಲ್ಲಿ ಪಾದದಲ್ಲಿ ತಲೆಗಡೆ ಇಟ್ಕೋಬೇಕು. ಓಂ ಶ್ರೀ ಅಖಂಡ ಜ್ಯೋತಿರ್ದೀಪಲಕ್ಷ್ಮೀ
ದೇವತಾಯ ನಮೋ ನಮಃ. ತಮೋಹರಾಯ ವಿದ್ಮಹೇ ತೇಜೋ ಪ್ರಕಾಶಕಾಯ ಧೀಮಹಿ ತನ್ನೋ ದೀಪಲಕ್ಷ್ಮೀ ದೇವತಾ ಪ್ರಚೋದಯಾತ್.
ಓಂ ನಮೋ ಭಗವತಿ
ಜ್ವಾಲಮಾಲಿನಿ ದೇವಿ ಸರ್ವಭೂತ ಸಂಹಾರಕಾರಕಿ ಜಾತವೇದಸಿ ಜ್ವಲಂತಿ ಜ್ವಲಂತಿ ಪ್ರಜ್ವಲಾ ಜ್ವಲಜಲಾ ಹುಂ ರಂ ಹುಂ ಪಟ್ ಸ್ವಾಹ. ಅಸ್ಮಿನ್ ಗಂಧೆ ಓಂ ಮೋಹ ಓಂ ಭುವಃ ಓಂ ಸ್ವಃ ಓಂ ಭೂರ್ಭುವಃ ಸ್ವಃ. ಅಖಂಡ ದೀಪಲಕ್ಷ್ಮೀ ದೇವತಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಓಂ ಶ್ರೀ ಮಾತಾ ಜ್ಯೋತಿರ್ದೀಪಲಕ್ಷ್ಮೀ
ದೇವತಾಯ ನಮೋ ನಮಃ.
ಶುದ್ಧೋದಕೇನ
ಸ್ಥಾಪಯಾಮಿ. ತ್ರ್ಯಂಬಕಂ ವಿದಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಭಸ್ಮನಾ ಪರಿಕಲ್ಪಯಾಮಿ.
ಗಂಧದ್ವಾರಾಂಧರಾದರ್ಶ್ಯಾಂ
ನಿತ್ಯಪುಷ್ಪಾಂ ಕರೇಶು ನೇಹೇಶ್ವರೇಕಂ ಸರ್ವಭೂತಾನಾಂ ತ್ವಾಮಿಹೋಪಹ್ವಯೇ ಶ್ರಿಯಂ. ದಿವ್ಯ ಪರಿಮಳಗಂಧಾಂ ಧಾರಯಾಮಿ. ಅಲಂಕರಣಾರ್ಥಂ ಅಕ್ಷತಾನ್ ಸಮರ್ಪಯಾಮಿ. ರೋಚಮಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪುಷ್ಪವಾನ್ ಭವತಿ. ಚಂದ್ರಮಾವಾಹವಾನ್ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪುಷ್ಪವಾನ್ ಭವತಿ.
ಯಾ
ಏವಂ ವೇದ ಯೋಪಾಮಾಯತनं ವೇದ ಆಯತನವಾನ್ ಭವತಿ.
ಮಾತಾ ಜ್ಯೋತಿರ್ದೀಪಲಕ್ಷ್ಮೀ ದೇವತಾಯ ನಮೋ ನಮಃ.
ದಿವ್ಯಧೂಪಮಾಘ್ರಾಪಯಾಮಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರಧಾರುತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರಧಾರುತಿ.
ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ದೇವಾಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭವೋ. ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ, ಕೊಟ್ಟನು ಗುರು ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನೀನೆಂಬುದ
ಬೇಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ. ಐನ ವಿಷಯದ ಜನ್ಮ ಹಿಂದುಳಿದ ಧರ್ಮಕ್ಕೆ, ಐನ ವಿಷಯದ ಜನ್ಮ ಹಿಂದುಳಿದ ಧರ್ಮಕ್ಕೆ, ದೇವನೇ ಗತಿ ಎಂದು ಮನವೊಪ್ಪಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಿರ್ಮಲವಾದ
ಮನವೇ ಕರ್ಪೂರದಾರುತಿ.
ಓಂ ಶ್ರೀಮಾತಾ ಜ್ಯೋತಿರ್ದೀಪಲಕ್ಷ್ಮೀ
ದೇವತಾಯೇ ನಮೋ ನಮಃ.
ಪ್ರಾರ್ಥನಂ
ದೇವತಾಯೇ ನಮೋ ನಮಃ.
ಪ್ರಾರ್ಥನಂ ಸಮರ್ಪಯಾಮಿ. ದೀಪಂ ದರ್ಶಯಾಮಿ.
ಧೂಪದೀಪಾನಂತರೇ
ಆಚಮನೀಯಂ ಸಮರ್ಪಯಾಮಿ. ಸರ್ವ ಹುಡುಗರು ಬೇಡ, ದೊಡ್ಡವ್ರು ತಗೊಳ್ಳಿ. ನೀವು ತಗೊಳ್ಳಿ.
ದ್ರವಿಣೋದ ದ್ರವಿಣಸಸ್ತ್ರಸ್ಯ ದ್ರವಿಣೋದ ಸಮರಸ್ಯ ಪ್ರಿಯಂ ಸದಾ
ವಿನೋದಾಮಾನಂ ಭವತಿ ಶತಾಯು
ಪುರುಷಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.
ದಂಪತ್ಯೋ ಕುಟುಂಬವರ್ಗಸ್ಯ ಶತಸಂವತ್ಸರಂ ದೀರ್ಘಮಾಯುಃ. ಶ್ರೀ ಮಹಾಲಕ್ಷ್ಮೀರ್ದೇವತಾ ಶ್ರೀ ಮಹಾಗಣಪತಿರ್ದೇವತಾನುಗ್ರಹ ಸಿದ್ಧಿರಸ್ತು ತದಾಸ್ತು. ಅಥ ಶ್ರೀ ಮಹಾಗಣಪತಿರ್ದೇವತಾ ಪೂಜಾರಾಧನಂ ಚ ಕರಿಷ್ಯೆ. ದರ್ಭಕುರ್ಚವನ್ನು ಕೊಡಿ. ಶ್ರೀ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನಾವು ಮಾಡುವಂತ ಈ ಗೃಹ ಪ್ರವೇಶ ಶಾಂತಿ ಪೂಜಾ ಕಾರ್ಯವನ್ನ ನಿರ್ವಿಘ್ನವಾಗಿ ಯಶಸ್ವಿಯಾಗಿ ನಡೆಸಿಕೊಳ್ಳಿ. ಈ ಗೃಹದಲ್ಲಿ ಯಾವುದೇ ತರದ ವಾಸ್ತುದೋಷಗಳಿದ್ರು, ಭೂತ ಪ್ರೇತ ಪಿಶಾಚಾರಿ ಪೀಡಿತ ಕಾಡಾಟಗಳಿದ್ರು ಸರ್ವ
ಪುಣ್ಯಫಲ ಗಣಪತಿ ಎಂಬ ಮಹಾಬಲ ಎಲ್ಲ ಬಲ್ಲ ಈ ವಲ್ಲಭನು ವೀರಾಗಣಿಗಳ ವೀರನು ಪಾರ್ವತಿ ತಪಸ್ಸಿನ ಪುಣ್ಯಫಲ ಗಣಪತಿ ಎಂಬ ಮಹಾಬಲ. ಮೋದಕ ಹಸ್ತದ ಮೂಷಿಕ ವಾಹನ ಮೋದವ ತರುವನು ಅನುದಿನ. ಮೋದಕ ಹಸ್ತದ ಮೂಷಿಕ ವಾಹನ ಮೋದವ ತರುವನು ಅನುದಿನ. ಚೌತಿಯ ಗಣಪನ ನೆನೆದ ತಕ್ಷಣ ಧನ್ಯವಾಗುವುದು ಜೀವನ. ಪಾರ್ವತಿ ತಪಸ್ಸಿನ ಪುಣ್ಯಫಲ ಗಣಪತಿ ಎಂಬ ಮಹಾಬಲ. ಗೌರಿಯ ಜೊತೆಯಲ್ಲಿ ಬರುವ ಗಣಪತಿ ತಾಯಿಯ ಮೇಲೆ ಇವನಿಗೆ ಪ್ರೀತಿ.
ಗೌರಿಯ ಜೊತೆಯಲ್ಲಿ ಬರುವ ಗಣಪತಿ, ತಾಯಿಯ ಮೇಲೆ ಇವನಿಗೆ ಪ್ರೀತಿ, ನೀಡುವ ಜನರಿಗೆ ನಿರ್ಮಲ ಭಕ್ತಿ, ಇವನೇ ತರುವನು ಶಾಶ್ವತ ಕೀರ್ತಿ. ಪಾರ್ವತಿ ತಪಸ್ಸಿನ ಪುಣ್ಯ ಫಲ ಗಣಪತಿ ಎಂಬ ಮಹಾಬಲ.
ಸಮಸ್ತ
ಸನ್ಮಂಗಳಾನಿ ಭವಂತು ಬ್ರುವಂತು.
ಅಥ ಶ್ರೀ ವರುಣವಾಸ್ತುಷ್ಪತಿದೇವತಾ ಪೂಜಾರಾಧನಂ ಚ ಕರಿಷ್ಯೆ. ವರುಣ ಮತ್ತು ವಾಸ್ತುಷ್ಪತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳೋಣ. ಗೃಹ ನಿರ್ಮಾಣ ಕಾರ್ಯದಲ್ಲಿ ಯಾವುದೇ ತರಹದ ವಾಸ್ತು ದೋಷಗಳಿದ್ದರೂ ಸಂಪೂರ್ಣವಾಗಿ ನಿವಾರಣೆ ಮಾಡಿ ಗೃಹದಲ್ಲಿ ಶಾಂತಿ, ನೆಮ್ಮದಿ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡುತ್ತಾರೆ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ತತ್
ವರುಣದೇವತಾವಾಹಯಾಮಿ.
ಓಂ ಭುವಃ.
ವರುಣದೇವತಾವಾಹಯಾಮಿ.
ಓಂ ಸ್ವಃ.
ವರುಣದೇವತಾವಾಹಯಾಮಿ.
ಓಂ ಭೂರ್ಭುವಃ ಸ್ವಃ.
ವರುಣದೇವತಾವಾಹಯಾಮಿ. ಸ್ಥಾಪಯಾಮಿ, ಪೂಜಯಾಮಿ.
ಅಥ ಪಾರ್ಶ್ವಕಲಶೇ
ವಾಸ್ತುದೇವತಾವಾಹನಂ. ವಾಸ್ತೋವಾಸ್ತುದೇವತಾಯ ಸ್ವಾಹ ಸ್ವಮೇಶೋಹಮೇವೋ ಭವಾನಃ.
ಮಹೇ
ಪ್ರತಿತನ್ನೋ ಚತುಷ್ಪದೇ ವಾಸ್ತುಪುರುಷಾಯ ವಿದ್ಮಹೇ ಆಲಯ ರಕ್ಷಕಾಯ ಧೀಮಹಿ ತನ್ನೋ ವಾಸ್ತುಷ್ಪದೇವತಾ ಪ್ರಚೋದಯಾತ್.
ಅಸ್ಮಿನ್ ಬಿಂಬೆ ಓಂ ಭುವಃ.
ವಾಸ್ತುಷ್ಪತಿಮಾವಾಹಯಾಮಿ. ಓಂ ಭುವಃ. ವಾಸ್ತುಷ್ಪತಿಮಾವಾಹಯಾಮಿ. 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 ಸ್ಥಾಪಯಾಮಿ, ಪೂಜಯಾಮಿ.
ವರುಣವಾಸ್ತುಷ್ಪತಿಭ್ಯಾಂ ನಮೋ ನಮಃ.
ಧ್ಯಾನಾವಾಹನಾದಿ ಸರ್ವಷೋಡಶೋಪಚಾರ ಪೂಜಾರಾಧನಂ ಸಮರ್ಪಯಾಮಿ.
ಸದ್ಯೋ
ಜಾತಂ ಪ್ರಪದ್ಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭುವೇ ಭುವೇ ನಾತಿ ಭುವೇ ಭುವಸ್ವ ಭುವದ್ಭುವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ.
ಫಲಪ್ರಮದಾಯ ನಮಃ
ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ
ಮಹಾದೇವಾಯ ಧೀಮಹಿ
ತನ್ನೋ ರುದ್ರಃ ಪ್ರಚೋದಯಾತ್.
ಸರ್ವವಿದ್ಯಾನಾಂ
ಈಶ್ವರ ಸರ್ವಭೂತಾನಾಂ
ಶಿವೋ ಮೇ ಹಸ್ತ ಸದಾ ಶಿವೋ. ವರುಣವಾಸ್ತುಷ್ಪತಿದೇವತಾಭ್ಯಾಂ ನಮೋ ನಮಃ.
ಆಗ್ರಾಪಯಾಮಿ.
ವರುಣವಾಸ್ತುಷ್ಪತಿಭ್ಯಾಂ ನಮೋ ನಮಃ.
ಸಮರ್ಪಯಾಮಿ.
ಓಂ ಭೂರ್ಭುವಃ ಸ್ವಃ.
ಪುಷ್ಪಾಯ ಪುಷ್ಪಿಣೀ ಬೃಹಸ್ಪತಿ ಪ್ರಸೂತಸ್ಥಾನೋ ಮುಚ್ಚತಮಸಃ.
ಫಲಂ ನಿವೇದಯಾಮಿ.
ಭೋಗಿಫಲತಾಂಬೂಲಂ ಸಮರ್ಪಯಾಮಿ. ತಾಂಬೂಲಾನಂತರೆ ಆಚಮನೀಯಂ ಸಮರ್ಪಯಾಮಿ.
ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷಸಮನ್ವಿತಂ.
ದಕ್ಷಿಣೋಪೇತಂ ನೈವೇದ್ಯಂ ಪ್ರತಿಗೃಹ್ಯತಾम्.
ವರುಣವಾಸ್ತುಷ್ಪತಿಭ್ಯಾಂ ನಮೋ ನಮಃ. ನಾರಿಕೇಳಫಲಂ ನಿವೇದಯಾಮಿ.
ನೈವೇದ್ಯಾನಂತರೇ ಆಚಮನೀಯಂ ಸಮರ್ಪಯಾಮಿ.
ಆಚಮನೀಯಂ ಸಮರ್ಪಯಾಮಿ.
ಓಂ ಹೂ ಅಕ್ಷತವನ್ನು ಕೊಡಿ. ನಿಮ್ಮ ತಂದೆ ತಾಯಿಗಳನ್ನ, ಗುರು ಹಿರಿಯರನ್ನ, ಮನೆ ದೇವರನ್ನ, ಗ್ರಾಮ ದೇವತೆಯನ್ನ, ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ತದೇವ ಲಗ್ನಂ ಸುದಿನಂ ತದೇವ
ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ಲಕ್ಷ್ಮೀಪದೇ ವಾಣೀಪದೇ ತೇ ಗೃಹಂ ಸ್ಮರಾಮಿ. ಸುಲಗ್ನ ಸಾವಧಾನ ಸಾವಧಾನ.
ಸುಮುಹೂರ್ತ ಶ್ರೀ ಉಮಾಮಹೇಶ್ವರ ಅಂತರ್ಗತ ವರ್ಣವಾಸ್ತು ದೇವತಾ ಧ್ಯಾನ ಸಾವಧಾನ.
ಪರಮಾತ್ಮದೇವತಾಧ್ಯಾನ ಸಾವಧಾನ.
ಹೇಳಿ ಪೂರ್ವೋಚ್ಚರಿತ ಏವಂ ಗುಣ ವಿಶೇಷಣ ದಕ್ಷಿಣಾ ಸಂಪ್ರದದೆ ನಮೋ ನಮಃ.
ಪ್ರದಕ್ಷಿಣಾ ಸಂಪ್ರದಾಯ ಮಮ ನಮಃ. ಓಂ ಹವ್ಯಮೃತಶುಚೀನಾಂ ಶುಚಿಗಂ ಹಿಯಂ ಶುಚಿಭ್ಯಃ ಅಯಿನ್ನ ಶುಚಿನ್ಮನಪಾವಕಾಃ ಅಗ್ನಿ ಕರಿಷ್ಯೆ.
ಶುಚಿವೋ ಹವ್ಯಮೃತ ಶುಚೀನಾಂ ಶುಚಿಗಂ ಹಿನೋಮ್ಯರ್ಭಿರಗಂ ಶುಚಿಭ್ಯಃ ಋತೇನ ಹಾಯನ್ನ ಶುಚಿನ್ಮಾನ ಪಾವಕ ಅಗ್ನಿ. ಓಂ ತತ್ರ ಶ್ರೀನಂದಿ ಭೃಂಗರಟೆ ವೀರಕಾ ವೀರಭದ್ರ ಪುಷ್ಪದಂತ ಅಷ್ಟಾವಕ್ರ ದಂಡಪಾಣಿ ಚಂಡೀಶ್ವರ ದಾರುಕಾ ರೇಣುಕಾ ವಿಕರ್ಣ ಕೇಕರ್ಣ ಇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ.
ಶ್ರೀನಂದಿ ಭೃಂಗಿಡೆ ವೇದ ವೀರಭದ್ರ ಪುಷ್ಪದಂತ ದಂಡಪಾಣೇಶ್ವರ ರೇಣುಕಾ ವಿಕರ್ಣ ಘಂಟಾ ಘಂಟಾ ಹೃದಯಾರವಿಂದ ಓಂ ಭವಾಮಿ ಸಹಿತಂ ನಮಃ. ಕರುಣಾಮಯ ಗುರು ಪ್ರೇಮಾಮಯ ದಯಾಮಯ ಗುರು ಕರುಣಾಮಯ ಕರುಣಾಮಯ ಗುರು ಪ್ರೇಮಾಮಯ ಪರಮ ಸ್ವರೂಪನು ತಾನಂತೆ ಹರಿಯಲು ಭಕ್ತಿಯು ಬೇಕಂತೆ. ಪರಮ ಸ್ವರೂಪನು ತಾನಂತೆ ಹರಿಯಲು ಭಕ್ತಿಯು ಬೇಕಂತೆ. ಒಲಿದರೆ ಪಾವನ ನಮನಂತೆ ಸಂಸಾರದ ಭಯ ಹವಗಿಲ್ಲಂತೆ. ದಯಾಮಯ ಗುರು ಕರುಣಾಮಯ ಕರುಣಾಮಯ ಗುರು ಪ್ರೇಮಾಮಯ. ಗುರುವಿಗೆ ಸಮನಾರಿಲ್ಲಂತೆ ಗುರು ಪಾದವ ನಂಬಿರಬೇಕಂತೆ. ಗುರುವಿಗೆ ಸಮನಾರಿಲ್ಲಂತೆ ಗುರು ಪಾದವ ನಂಬಿರಬೇಕಂತೆ. ದೃಢತೆಯು ತನಗಿರಬೇಕಂತೆ ಧೃತಿಗೆಡದೆ ತಾನಿರಬೇಕಂತೆ. ದಯಾಮಯ ಗುರು ಕರುಣಾಮಯ ಕರುಣಾಮಯ ಗುರು ಪ್ರೇಮಾಮಯ.
ಪಾಪಿಗೆ
ತಾಬಹುದೂರಂತೆ ದುರ್ಮಾರ್ಗಿಗೆ ಕಾಣಲು ಗುರುವಂತೆ. ಪಾಪಿಗೆ ತಾಬಹುದೂರಂತೆ ದುರ್ಮಾರ್ಗಿಗೆ ಕಾಣಲು ಗುರುವಂತೆ. ಕುಟಿಲರಿಗೊಲಿಯನು ತಾನಂತೆ ಕುಹತಿಗೆ ಎಂದೂ ಸಿಗನಂತೆ. ದಯಾಮಯ ಗುರು ಕರುಣಾಮಯ ಕರುಣಾಮಯ ಗುರು ಪ್ರೇಮಾಮಯ.
ಜ್ಞಾನವೇ
ತನ್ನುಸಿರಾಗಿಹುದು ಉಸಿರಲು ಪಾವನವಾಗುವುದು. ಜ್ಞಾನವೇ ತನ್ನುಸಿರಾಗಿಹುದು ಉಸಿರಲು ಪಾವನವಾಗುವುದು.
ಸೇವೆಯೇ
ಸಾಧನೆಯಾಗಿಹುದು ಗುರು ಕರುಣೆಯೇ ಧನ್ಯನ ಮಾಡುವುದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ.
ಶರಣಾಗತರನು
ಕಾಯುವನು, ಪರಮಾನಂದವನುಣಿಸುವನು. ಶರಣಾಗತರನು ಕಾಯುವನು, ಪರಮಾನಂದವನುಣಿಸುವನು. ನಿಜ ಭಕ್ತಿಗೆ ಗುರು ತಲೆ ಬಾಗುವನು, ಭವ ಜಲದಿಯ ದಾಟಿಸಿ ಕಾಯುವನು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಮಯ.
ಅಚ್ಯುತ ಅನಂತ
ಶ್ರೀ ಗುರುವೇ, ಚಿನ್ಮಯ ಚಿದ್ಘನನಿ ಗುರುವೇ. ಅಚ್ಯುತ ಅನಂತ ಶ್ರೀ ಗುರುವೇ, ಚಿನ್ಮಯ ಚಿದ್ಘನನಿ ಗುರುವೇ.
ಸಿದ್ದೇಶ್ವರ ಶ್ರೀ
ಬಾಗುರುವೇ, ಕರ ಜೋಡಿಸಿ ನಾ ಶಿರಬಾಗಿರುವೆ. ಸಿದ್ದೇಶ್ವರ ನೀ ಬಾಗುರುವೇ, ಕರ ಜೋಡಿಸಿ ನಾ ಶಿರಬಾಗಿರುವೆ.
ನಿಮ್ಗೇನಾದ್ರು ಪೈನ್ ಬಂದ್ರೆ ಹೇಳಿ ಅಣ್ಣ, ರಿಲ್ಯಾಕ್ಸೇಷನ್
ಹೇಳ್ಬೇಕು, ನೀವು ಮಾತಾಡ್ತಾ ಗೊತ್ತಾಗಲ್ಲ.
ಇದ್ರೆ ನಮ್ಗೆ ಹೇಳಿ.
ಚೇರ್ಮನ್ ಕೂರಿಸ್ಬಿಡ್ತಾರೆ.
ಆಗಲ್ಲ ಅಂದ್ರೆ
ಹೇಳ್ತೀನಿ ಸ್ವಾಮಿ.
ಅಪ್ಪಿ ಬೆಂಕಿ ಬಣ್ಣ ತಗೊಂಬ.
ಬೆಂಕಿ ಪೆಟ್ಟಿಗೆ.
ಸ್ಥಾಪಯಾಮಿ, ಪೂಜಯಾಮಿ. अस्मिन् कलशे ओं भोः ओं भुवः ओं स्वः ओं भूर्भुवः स्वः लोकपालमावाहयामि, स्थापयामि, पूजयामि।
ದಕ್ಷಿಣ ದಿಗ್ಭಾಗೆ ಯಮಧರ್ಮರಾಜ ಲೋಕಪಾಲಕಾಯ ನಮಃ. ಯಾಮಯ
सोमगुं यमायुधामहे यमगुं गजग्निलोतोऽहङ्कः। अस्मिन् कलशे ओं भोः ओं भुवः ओं स्वः राशाः यजमानो विभिः हेडमानो वर्णयोदृष्टमामि। ओं भूर्भुवः स्वः सवितुर्वरेण्यं भर्गो देवस्य
ಮಹಾರಾಜಾಯ ನಮೋ ನಮಃ. ಓಂ ಓಂ
ओम नमो भगवते महाविष्णुवाय सर्वविष्णुप्रकाय ओम पट्टब्रह्मणे परं ಮಹಾಸುದರ್ಶನಾಯ ನಮಃ.
ವೈಶ್ವಾನರಾಯ ವಿದ್ಮಹೇ
ಕಾಲಕಾಲಾಯ ಧೀಮಹಿ ತನ್ನೋ ಶ್ರೀ
ವಿಘ್ನೇಶ್ವರ ಸ್ವಾಮಿದೇವತಾ ಪ್ರಚೋದಯಾತ್. ಓಂ ಭೂರ್ಭುವಃ ಸ್ವಃ
ಇತ್ಯಗ್ನಿಂ ಪ್ರತಿಷ್ಠಾಪ್ಯ.
ಇತ್ಯಗ್ನಿಂ ಪ್ರತಿಷ್ಠಾಪ್ಯ.
ಪುಷ್ಪಾಕ್ಷರೈರಲಂಕೃತ್ಯಾಲಂಕರಣಾನಂತಃ ಪ್ರಾಗಾದಿಪ್ರದಕ್ಷಿಣಾಕಾರಂ ದಕ್ಷಿಣೋತ್ತರಾದಯೈಃ ಪ್ರಾಗದಗ್ರೈಃ ದರ್ಭೈರಗ್ನಿಂ ಪರಿಷ್ಕೃತೆ ಪ್ರಾಚ್ಯಾಮುದಗಗ್ರೈಃ ದಕ್ಷಿಣಸ್ಯಾಂ ಪ್ರಾಗಗ್ರೈಃ
ಪ್ರತೀಕ್ಷಾಮುದಗಗ್ರೈಃ
ಉತ್ತರಸ್ಯಾಂ ಪ್ರಾಗಗ್ರೈಃ ಅನಂತಾಯ ವಿಘ್ನವಿನಾಶಿನೇ ಸುತಾಯ ವರಮೂರ್ತಯೇ ನಮೋ ನಮಃ ಸ್ವಾಹಾ. ಓಂ ಗಣಪತಯಾಯ ನಮಃ.
ಓಂ ನಮೋ ವ್ರಾತಪತಯೇ
ನಮೋ ವಿಘ್ನವಿನಾಶಿನೇ ಸುತಾಯ ವರಮೂರ್ತಯೇ ನಮೋ ನಮಃ ಸ್ವಾಹಾ. ಓಂ ಗಣಪತಯಾಯ ನಮಃ. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ.